ಏಡುಕೊಂಡಲವಾಡ ವೆಂಕಟರಮಣ ಗೋವಿಂದ ಗೋವಿಂದ, ಆಪದ ಮುಕ್ಕಿಲವಾಡ ನಾಥರಕ್ಷಕ ಗೋವಿಂದ ಗೋ.
ನಮಸ್ಕಾರ ವೀಕ್ಷಕರೇ, ಧಾರವಾಡ ಮದಿಹಾಳ LED bulb scheme ಮಹಿಳೆಯರಿಗೆ ಶಾಕ್ ಎನ್ನುವ ಈ ಕ್ರೈಮ್ ಸ್ಟೋರಿಗೆ ಸ್ವಾಗತ. ನಾನು ಕೃಷ್ಣಮೂರ್ತಿ. ಇದೊಂದು LED bulb scheme ಧೋಕಾ ಕತೆ ಅಂತ ಹೇಳ್ಬೋದು. ಲಕ್ಷಾಂತರ ರೂಪಾಯಿಯ ಪಂಗನಾಮ ಹಾಕಿದ್ದಾರೆ. ಇಲ್ಲಿ ಒಂದು ದೂರು ದಾಖಲಾಗಿದೆ ಶಹರ ಪೊಲೀಸ್ ಠಾಣೆಯಲ್ಲಿ. ಬಸನಗೌಡ ಮಲ್ಲನಗೌಡ ಗೌಡ್ರು ಅಂತ ಹೇಳಿ, ಅಂದ್ರೆ 20 ವರ್ಷದ ಅವರು ಸವದತ್ತಿಯ ಕಡೆಯ ಹಳ್ಳಿಯವರು. ಮೋಸ ಹೋಗಿ ಫಿರ್ಯಾದಿಗೆ, ಅಂದ್ರೆ ನಾನು ಡ್ರೈವರ್ ಆಗಿದ್ದೀನಿ ಒಬ್ರಿಗೆ, ಹಿಂಗಾಗಿ ನನಗೆ ಒಂದು 8 ಲಕ್ಷ ರೂಪಾಯಿ ಮೋಸ ಮಾಡಿದಾರ ಅಂತ ಹೇಳಿ ಒಂದು ದೂರು ಕೊಡ್ತಾರೆ. ಇಲ್ಲಿ ಏನಾಗಿದೆ ಕತೆ ಅಂತ ಹೇಳಿದ್ರೆ ನಿಮ್ಗೆ ಬಹಳ ರೋಚಕ ಅನಿಸ್ತದೆ. ಯಾಕಂದ್ರೆ ಇದು ಧಾರವಾಡ, ಮದಿಹಾಳ, ಹಾಗೆ ಕೊಪ್ಪಳ, ಬೆಂಗಳೂರು, ನಂತರ ದೆಹಲಿ, ಒಡಿಶಾ. ಈಗ ನಿಮ್ಗೆ ಹೇಳದ್ದಾನೆ, ಇದರ ನೋಡಿದ್ರೆ ಎಷ್ಟು ಚಂದ ಅನಿಸ್ತದೆ. ತಯಾರಿ ಮಾಡೋದು ಹೆಂಗೆ, ತಯಾರಿ ಮಾಡ್ಲಿಕ್ಕೆ ಅಂತ ಹೇಳಿ ಮಟೀರಿಯಲ್ಸ್ ಅನ್ನ ಕೊಡ್ತಾರೆ. ಒಬ್ಬರ ಕಡೆಯಿಂದ ನಿಮಗೆ 11,000 ರೂಪಾಯಿ ಡಿಪಾಸಿಟ್ ಇಡಬೇಕು. ಅಂದ್ರೆ ಈ ಮಹಿಳೆಯರಿಗೆ ಹೇಳ್ತಾರಲ್ಲ, ಸ್ವಾವಲಂಬನೆ ಅಂತ ಹೇಳ್ತಾ ಸ್ವಾವಲಂಬನೆ ಆಗ್ಬಿಟ್ಟಿದೆ. 11,000 ನೀವು ಡಿಪಾಸಿಟ್ ಕೊಡಬೇಕು. ಇದು ಹೆಂಗೆ ಅಂದ್ರೆ, ಮದಿಹಾಳದಲ್ಲಿ ಈ ರೀತಿ LED bulb ತಯಾರು ಮಾಡ್ಲಿಕ್ಕೆ, 10 ವ್ಯಾಟಿನ ಬಲ್ಬ್ ತಯಾರು ಮಾಡ್ಲಿಕ್ಕೆ ಒಂದು ಸಂಸ್ಥೆ ರಿಷಬ್ ಸ್ಮಾಲ್ ಎಂಟರ್ಪ್ರೈಸಸ್ ಅಂತ ಹೇಳಿ, ಅದರ ಮಾಲೀಕ ರಾಜಶೇಖರ ಚಿಕ್ಕಮಠ್ ಅಂತ ಹೇಳಿ, ಅವರ ಪತ್ನಿ ಸರೋಜ ಚಿಕ್ಕಮಠ್ ಅಂತ ಹೇಳಿ, ಇವರು ಮೋಸ ಮಾಡಿದ್ದಾರೆ ಅಂತ ಹೇಳಿ ಬಸನಗೌಡ ಮಲ್ಲನಗೌಡ ಗೌಡ್ರವರು ಟೌನ್ ಸ್ಟೇಷನ್ ಅಲ್ಲಿ ದೂರು ನೀಡ್ತಾರೆ. ಆದ್ರೆ ಒಂದು 2-3 ಸತಿ ಬರ್ತಾರೆ. ಇಲ್ಲಿ ಏನಾಗ್ತದೆ ಅಂತಂದ್ರೆ, ಅದು ಇಂಥವು ಬಹಳ ಆಗ್ತಾವ ಅನ್ನೋದು ಹೇಳ್ತಾರಲ್ಲ, ಪೂರಾಪರ ತಿಳ್ಕೊಳ್ಳಾರ್ದು ಏನ್ FIR ಮಾಡ್ಬೇಕು ಅಂತ ಹೇಳಿ ಅದು ಇನ್ಸ್ಪೆಕ್ಟರ್ ಒಂದ್ ದಿವಸ ವೆಯ್ಟ್ ಮಾಡಿ ಅಂತ ಹೇಳಿ ಒಬ್ರು ಹೋಗಿ ಇಬ್ರು ಆಗ್ತಾರೆ, ಇಬ್ರು ಹೋಗಿ ಆಗಿ 25 ಮಂದಿ ಆಗ್ತಾರೆ. ನೀವು ನೋಡ್ಬೋದು, ಮಹಿಳಾ ಮಣಿಗಳು ನಂದು ಹೋಯ್ತು ನಿಂದು ಹೋತು, ನಂದು ಹೋತು ಅವ್ರದ್ದು ಹೋಯ್ತು ಅಂತ ಅಂತ ಬಂದ್ಯಾರ. ಸುಮಾರು 1 ಲಕ್ಷಗಟ್ಟಲೆ, ಹತ್ತತ್ರ 1 ಕೋಟಿ ಪಂಗನಾಮ ಆಗಿದೆ ಅಂತ ಹೇಳಿ ಅವರ ಕ್ಯಾಲ್ಕುಲೇಷನ್ ಇಂದ ಹೇಳ್ತಾರೆ. ತನಿಖೆಯಿಂದ ಅದು ಹೊರಗೆ ಬೀಳ್ಬೇಕು. ಈ ರಾಜಶೇಖರ್ ಚಿಕ್ಕಮಠ ಹಾಗೆ ಸರೋಜ ಚಿಕ್ಕಮಠ ಅವರು ಮದಿಹಾಳ ಲಾಸ್ಟ್ ಬಸ್ ಸ್ಟಾಪ್ ಏನಿದೆ ಅಲ್ಲ, ಅಲ್ಲಿ ರಿಷಬ್ ಸ್ಮಾಲ್ ಎಂಟರ್ಪ್ರೈಸಸ್ ಹೆಸರಿನ LED bulb ತಯಾರು ಮಾಡೋ ಒಂದು ಸ್ಕೀಮ್ ಅನ್ನ ಅಲ್ಲಿ ಹುಟ್ಟಾಕಿರ್ತಾರೆ. ಅದು ಹೆಂಗೆ ವರ್ಕ್ ಆಗುತ್ತೆ ಅಂತಂದ್ರೆ, ಇದಕ್ಕೆ ಮಟೀರಿಯಲ್ಸ್ ಕೊಡ್ತೀವಿ ನಾವು. ಒಂದು ಯಾವುದೋ ಒಂದು ಕಂಪನಿಯಿಂದ ಅವರು ಟೈ ಅಪ್ ಮಾಡ್ಕೊಂಡಿರ್ತಾರೆ, ಅಥವಾ ಅಲ್ಲಿಂದಾನೇ ತರಿಸ್ಕೊಡೋದು ಮಟೀರಿಯಲ್. ಒಬ್ಬ ವ್ಯಕ್ತಿ 11,000 ರೂಪಾಯಿ ಕೊಡಬೇಕು. ಮನೆಯಲ್ಲೇ ಕೂತ್ಕೊಂಡು ವ್ಯವಹಾರ ಮಾಡಿ 11,000 ಹಣ ಇಡಬೇಕು, ಅದನ್ನ ಡೆಪಾಸಿಟ್ ಅಂತ ತಗೊಳ್ತಾರೆ. 50 ಈ ರೀತಿ LED bulb ತಯಾರು ಮಾಡೋ ಒಂದು ಕಚ್ಚಾ ವಸ್ತುಗಳ ಒಂದು ಕಿಟ್ ಅನ್ನ ಕೊಡ್ತಾರೆ.
ಆ ಕಿಟ್ಟು ರೆಡಿ ಮಾಡಿ, ಅಂದ್ರೆ 50 ಬಲ್ಬ್ಗಳು ರೆಡಿ ಆದ್ಮೇಲೆ ಅದನ್ನ ಪ್ಯಾಕ್ ಮಾಡಿ ನಿಮಗೆ ಕೊಟ್ರೆ, ಆ ಮರಳಿ ನೀಡಿದ್ರೆ ಬಲ್ಬ್ ತಯಾರಿಸೋರು ಏನ್ ಮಾಡ್ತಾರೆ, ನಿಮಗೆ 3,500 ಸಂಬಳವನ್ನ ಕೊಡ್ತಾರೆ. ಹಾಗೆ ಆ ಡಿಪಾಸಿಟ್ನಲ್ಲಿ ಕೊಂಚ ಮುರ್ಕೊಂಡು ಒಂದು 10,000 ರೂಪಾಯಿ ನಿಮಗೆ ರಿಟರ್ನ್ ಮಾಡ್ತಾರೆ. ಇಲ್ಲಿ ಈತ ಹೇಳೋ ಪ್ರಕಾರ ಜನವರಿ 13ರಿಂದ 6ರವರೆಗೆ, ಅಂದ್ರೆ 6 ತಿಂಗಳವರೆಗೆ ನಾವು ಎಲ್ಲ ಈ ರೀತಿ ಅವ್ರ ಜೊತೆ ವ್ಯವಹರಿಸ್ತಾ ಬಂದ್ವಿ. ನಾನಂತೂ ಅವ್ರಿಗೆ ಡ್ರೈವರ್ ಆಗಿದ್ದೆ ಅವರ ವ್ಯವಹಾರಗಳಲ್ಲಿ. ಅವ್ರಿಗೆಲ್ಲ ಪರಿಚಯ ಇರೋದ್ರಿಂದ ನಾವು ಒಳ್ಳೆಯವರು ಏನು ಅನ್ಕೊಂಡಿದ್ದೆ, ನನಗೆ ದೋಖ ಆಗ್ಬಿಟ್ಟಿದೆ. ಸ್ಟೇರಿಂಗ್ ಹಿಡಿಯೋ ಕೈ ಈಗ ಬಾಯಿ ಹಿಡಿಯೋ ಪರಿಸ್ಥಿತಿ ಬಂದಿದೆ ಅಂತ ಹೇಳ್ತಾರೆ. ಈ ಒಂದು ಕಿಡ್ಡಿಗೆ 11,000ದಂತೆ 5,94,000 ಈತ ಕೊಟ್ಟಿದ್ದಾನೆ. ಹಾಗೆ ಈತ ಚಿಕ್ಕಮಠ್ ಡ್ರೈವರ್ ಕೂಡ ಡಿಪಾಸಿಟ್ ಹಣ 1,89,000. 3 ತಿಂಗಳ ಹೇಳ್ತಾರಲ್ಲ ಆ ಡ್ರೈವರ್ ಚಾಕರಿ ಮಾಡೋದಕ್ಕೆ ಒಂದು 30,000 ರೂಪಾಯಿ ಕೊಡಬೇಕಾಗಿದೆ ಅಂತ ಅವ್ರು ಹೇಳ್ತಾರೆ. ಹಾಗೆ ಕಿಟ್ ಅಮೌಂಟ್ಗಳು ಅವೆಲ್ಲ ಸೇರಿ 5,94,000 ಅಂತ ಹೇಳಿ ಒಟ್ಟಾರೆ ಅವರು 8,53,000 ರೂಪಾಯಿದ್ದು ನನಗೆ ಮೋಸ ಆಗಿದೆ ಅಂತ ಹೇಳಿ ಒಂದು FIR ಮಾಡಿಸ್ತಾರೆ. ಈ BM ಗೌಡ್ರು ಹಿಟ್ಟಣಿಗೆ ಗ್ರಾಮದವರು, ಅಲ್ಲಿ ಸೌದತ್ತಿ ಹತ್ರ. ಇಲ್ಲಿ FIR number 113/24 ದಾಖಲೆ ಆಗ್ತದೆ 24ನೇ ತಾರೀಕಿಗೆ. ಅಲ್ಲಿಂದ ಚಿಕ್ಕಮಠ್ ಅವರು ಅಬ್ಸ್ಕೊಂಡಾಗಿರ್ತಾರೆ. ಹಾಗೆ ಸರೋಜಮ್ಮ ಅವರು ಕೂಡ ಅಬ್ಸ್ಕೊಂಡಾಗಿರ್ತಾರೆ. 406, 420 ಹಾಗೆ ಈ ಹೇಳ್ತಾರಲ್ಲ ಒಂದಿಬ್ಬರು ಮೂವರು ಇದ್ದಾರೆ ಇಲ್ಲಿ ಅಂತ ಹೇಳಿ. ಏನಾಯ್ತು, ನಾವು ಏನು ಮಾಡಿಲ್ಲ ಅನ್ನೋ ರೀತಿಯಲ್ಲಿ ಒಂದು ಗಲಾಟೆ ಸ್ಟಾರ್ಟ್ ಆಗ್ತದೆ. ಚಿಕ್ಕಮಠ ಅವರು ಇವತ್ತು ಅರೆಸ್ಟ್ ಆಗಿದ್ದಾರೆ. ಹಾಗೆ ಇನ್ನೊಬ್ಬ ವ್ಯಕ್ತಿ ಶಶಿಧರ್ ಅನ್ನೋರು ಕೊಪ್ಪಳದಿಂದ ಅವರು ಕೂಡ ಬಂದಿದ್ದಾರೆ. ಅವ್ರು FIR ನಲ್ಲಿಲ್ಲ, ಅಲ್ಲಿ ಏನ್ ಬಂದಿದ್ದಾರೆ ಅನ್ನೋ ಲೆಕ್ಕದಲ್ಲಿ ಚಿಕ್ಕಮಠ ಅವ್ರು ಹೇಳ್ತಾರೆ, ನಾನು ಅರೆಸ್ಟ್ ಆಗಿದ್ದೀನಲ್ಲ ಇಲ್ಲಿ, ಓಕೆ, ನನಗೆ ಒಂದಿಷ್ಟು ಮಾಹಿತಿ ಈ ಅರೆಸ್ಟ್ ಆಗೋಕ್ಕಿಂತ ಮುಂಚೆ ಈ ದೂರುದಾರರು ಏನಿದಾರಲ್ಲ ಹೆಣ್ಮಗಳು, ಅದರಲ್ಲಿ ಪ್ರಿಯಾ ಅನ್ನೋರು, ಹಾಗೆ ಇನ್ನೊಬ್ರು ನಮ್ಗೆ ಫೋನ್ ಮಾಡಿದ್ರು, ಹಾಗೆ ಗೌರಮ್ಮ ಅವರು ಅವರ ಮುತುವರ್ಜಿಯಿಂದ ಒಂದು FIR ಆಯಿತು ಅಂತ ಹೇಳ್ಬೋದು. ಅವ್ರು ಬಂದಾಗ ನಾವು ಅವ್ರ ನಂಬರ್ಗಳು ಕಳಿಸಿದ್ರು ನಮ್ಗೆ. ಕಳಿಸಿದ ಮೇಲೆ ನಾವು ವಾಟ್ಸಪ್ ಮೂಲಕ ಗರುಡ ಟಿವಿಯಿಂದ ಕಾಂಟ್ಯಾಕ್ಟ್ ಮಾಡಿದ್ವಿ. ಆತ ಪ್ರಾಯಶಃ ಇದ್ರ ಹೇಳ್ತಾರಲ್ಲ, ನಾನು ಏನಾರು ಅರೆಸ್ಟ್ ಮಾಡ್ತಾರೋ ಆಯ್ತು, ಇನ್ನೂ FIR ಆಗಿಲ್ಲೋ, ಅವ್ರ ಜೊತೆ ಕಂಟಿನ್ಯೂಸ್ ಟಚ್ನಲ್ಲೇ ಇದ್ದಾನೆ ಯಾರು ಚಿಕ್ಕಮಠ. ಆದ್ರೆ ಸ್ವಲ್ಪ ಹೀಟ್ ಜಾಸ್ತಿ ಜನರೇಟ್ ಆಯ್ತು. ಅದು ಹೇಳ್ತಾರಲ್ಲ, LED bulb ಯಾಕೋ ನನ್ನ ಕೈ ಶಾಕ್ ಹೊಡೆಯಂಗ್ ಕಾಣ್ತು ಅಂದಾಗ ಆತ ಓಟ ಕಿತ್ತಾನೆ ಬೆಂಗಳೂರಿಗೆ. ನಾವು ಫೋನ್ ಮಾಡಿದಾಗ ಎಲ್ಲಿದ್ದೀರಿ ಅಂದಾಗ ಸಿನ್ಸಿಯರ್ ಹೇಳ್ತಾನೆ, ಬೆಂಗಳೂರಿನಲ್ಲಿದ್ದೀನಿ ಸರ್, ನನಗೆ ಈ ಹೆಣ್ಮಕ್ಳೆಲ್ಲ ಏನೋ ಒಂಥರ ನಮ್ಗೆ ಕಿರಿಕ್ ಮಾಡ್ತಾ ಇದ್ದಾರೆ, ನಾನು ಏನು ತಪ್ಪು ಮಾಡಿಲ್ಲ. ನೀವು ಏನು ತಪ್ಪು ಮಾಡಿಲ್ಲ ಅಂದ್ರೆ ಹೋಗಿ ಫೇಸ್ ಮಾಡ್ರಿ. ಇಲ್ಲ ಸರ್, ನಾವು ಮತ್ತೆ ಯಾವುದೋ ಬೇರೆ ರೀತಿಯಿಂದ ಏನೋ ಮಾಡ್ತಾ ಇದ್ದಾರೆ ಅವರು ಅನ್ನೋ ಅರ್ಥದಲ್ಲಿ. ನೀವೇನಾದ್ರೂ ತಗೊಂಡಿದ್ದೀರಾ ಸರ್? ದುಡ್ಡು ತಗೊಂಡಿದ್ ನಿಜ, ಹಾಕಿದ್ ನಿಜ, ನಾನು ಕೊಪ್ಪಳದ ಒಬ್ಬ ವ್ಯಕ್ತಿಗೆ ಹಾಕಿದ್ದೀನಿ ಅಂತ ಹೇಳಿ ಒಂದು ಹೊರೆ ಡಾಕ್ಯುಮೆಂಟ್ ಕಳಿಸ್ತಾರೆ. ಆ ಶಶಿಧರ್ ಅವರು ಏನ್ ಹೇಳ್ತಾರೆ, ಅವರು ಇನ್ನೊಬ್ಬರ ಹತ್ರ ಬಟ್ ಮಾಡ್ತಾರೆ, ನಾನು ಸತ್ಯಮಂಡಲ್ ಅಂತ ಹೇಳಿ ಒಡಿಶಾದವರು, ಅವರ ಕಂಪನಿನಲ್ಲಿ ನಾನು ಸೇಲ್ಸ್ ರೆಪ್ರೆಸೆಂಟೇಟಿವ್ ಅಥವಾ ಈ ಮ್ಯಾನೇಜರ್ ಆಗಿದ್ದೀನಿ. ನಾವು ಸತ್ಯ ಮಂಡಲ್ ಅವ್ರ ಜೊತೆಗೆ ಮಾತನಾಡಿದ್ವಿ. ಈಗ ಟ್ರಯಾಂಗಲ್ ಅಂತ ಹೇಳ್ತಾರಲ್ಲ, ಮೂರ್ ಜೊತೆಗೂ ಮಾತಾಡಿದ್ವಿ. ಅವಾಗ ಇನ್ನೂ ಇವರು ಅರೆಸ್ಟ್ ಆಗಿದ್ದಿಲ್ಲ. ಮಾತಾಡಿದಾಗ ಅವ್ರು ಹೇಳ್ತಾರೆ, ಈ ಬಲ್ಬು ನಂದಲ್ಲ, ಈ ಮಟೀರಿಯಲ್ ನಂದಲ್ಲ, ಶಶಿಧರ್ ಅನ್ನೋರು ಒಂದು 6 ತಿಂಗಳ ಕೆಳಗೆ ನಮ್ಮಲ್ಲಿಂದ ಬಿಟ್ಟು ಹೋದ್ರು. ಈಗ ಯಾಕೆ ನನಗೆ ಅಂದ್ರೆ ನಂದು ಆತಂದು ಮುಂಚೆಯಿಂದನೂ ಹಣದ ವ್ಯವಹಾರ ಇತ್ತು. ಯಾಕಂದ್ರೆ ಅವರು ನನ್ನ ಸೇಲ್ಸ್ ರೆಪ್ರೆಸೆಂಟೇಟಿವ್ ಇದ್ರು. ಒಂದು 2 ಲಕ್ಷ 3 ಲಕ್ಷ ನಿಮಗೆ ಬಂದಿದೆ ಅಲ್ಲ ಅಂತ ಗರುಡ ಹೇಳಿದಾಗ ಅವ್ರು ಮಾತಾಡ್ತಾರೆ, ನೀವು ಕೇಳ್ಬೋದು. ಸರ್ ಮೇರೆ ಕೋ ಮಿಲಾ ಹೈ, ಲೇಕಿನ್ ಅಭಿ ಶಶಿಧರ್ ಹಮಾರ ಕಂಪನಿ ಮೇ ನಹೀ ಹೈ, 15 ದಿವಸ ಕೆಳಗೆ ಮತ್ತೆ ಬರ್ತೀನಿ ಅಂತ ಹೇಳ್ತಾರಂತೆ ಕೊಪ್ಪಳದ ಇಲ್ಲಿ ಶಶಿಧರ್. ಶಶಿಧರ್ ಅವ್ರ ಹೆಂಡತಿ ಹೆಸರಿಗೂ ಹಾಕ್ಸ್ಕೊಂಡಿದ್ದಾರೆ, ಮಕ್ಕಳ ಹೆಸರಿಗೂ ಹಾಕ್ಸ್ಕೊಂಡಿದ್ದಾರೆ, ತನ್ನ ಹೆಸರಿಗೂ ಹಾಕ್ಸ್ಕೊಂಡಿದ್ದಾರೆ. ಅವರ ಎಲ್ಲ ಡೀಟೇಲ್ಸ್ಗಳು ಕೂಡ ಗರುಡ ನಿಮಗೆ ತೋರಿಸ್ತದೆ. ಈಗ ಅವ್ರು ಹೇಳ್ತಾರೆ, ಯಾವ್ದೋ ಇವ್ರು ಹೇಳೋ ಪ್ರಕಾರ, ಚಿಕ್ಕಮಠ ಅವ್ರು ಹೇಳೋ ಪ್ರಕಾರ ಒಂದು 30 ಲಕ್ಷ ನನಗೆ ಕೊಡಂತಾನೆ ಸರ್, ನಾ ಏನ್ ಕೊಡೋದು, ನಾನೇ ಇಸ್ಕೋಬೇಕು, ಇಲ್ಲೆಲ್ಲ ಆಗ್ಬಿಟ್ಟಿದೆ. ಇಲ್ಲಿ ಹೇಳ್ತಾರೆ ಒಂದು 30 ಲಕ್ಷ ರೂಪಾಯಿ ಕಾರ್ ತಗೊಂಡಿದ್ದಾರೆ. ಇವತ್ತಿನ ಈ ಬೆಳವಣಿಗೆಯಲ್ಲಿ ಕಾರ್ ತಗೊಂಡಿದ್ದಾರೆ. ಹೇಳ್ತಾರಲ್ಲ, ಈ LED bulb ಹೋಗಿ ಕಾರ್ ಆಗತ್ತಂತಂದ್ರೆ ವಾಹ್ ಸೂಪರ್, 10 ವ್ಯಾಟಿಂದ ಆಯ್ತು ಅಂತಂದ್ರೆ ರೆಡ್ ವೈಟ್ ಚಂದಾಗೆ ಮೂಡಿದೆ ಅಂತಾನೆ ಹೇಳ್ಬೋದು. ಇರ್ಲಿ, ನಮಗೆ ಅಲ್ಲಿ ನಿಮ್ಗೆ ಮುಂಚೆಯಿಂದ ಹೇಳ್ತಾ ಇದ್ದೆ, ನಮ್ಮ ಧಾರವಾಡದಲ್ಲಿ ಹೆಮ್ಮೆ ಇನ್ಸ್ಪೆಕ್ಟರ್ ಇದ್ದಾರೆ, ಇಲ್ಲಿ ಸಬರ್ಬನ್ನಲ್ಲಿ ದಯಾನಂದ್ ಶೇಗುಣಸಿ ಅಂತ ಹೇಳಿ, ಹಾಗೆ ನಮ್ಮ ವಿದ್ಯಾಗಿರಿ ಠಾಣೆಯಲ್ಲಿ ಸಂಗಮೇಶ್ ದಿಡಿಗನಾಳ್ ಅಂತ ಹೇಳಿ, ನಂತರ ಇಲ್ಲಿ ಶಹರ ಠಾಣೆಗೆ ಬಂದ್ರೆ ಇಲ್ಲಿ ಕಾಡದೇವ್ರ ಮಠ ಅಂತ ಹೇಳಿ, ಇಂಥ ಕೆಲಸಗಳನ್ನ ಮಾಡಿದವ್ರನ್ನ ತುಂಬಾ ಕಾಡ್ತಾರೆ. ಪ್ರಾಯಶಃ ಹಿಂಗಾಗಿ ಕಾಡದೇವ್ರ ಮಠ ಅಂತ ಇಟ್ಕೊಂಡಿದ್ದಾರೆ ಅಂತೇಳಿ ನಾವು ತಮಾಷೆ ಮಾಡ್ತಾ ಇದ್ವಿ. ಬಹಳ ಅದ್ಭುತವಾದ ಆಫೀಸರ್. ಅವ್ರ ಕಡೆ ಸಿಕ್ಕ ಮೇಲೆ ಹಿಂಡ್ತಾರೆ, ನಂತರ ಸತ್ಯವನ್ನ ಹೊರಗೆ ತರ್ತಾರೆ, ಸಬ್ ಜೈಲ್ ದಾರಿಯನ್ನ ತೋರಿಸೇ ತೋರಿಸ್ತಾರೆ. ನೋಡ್ತಾ ಇರ್ಬೋದು ನಾವು. ಇಲ್ಲಿ ಅದಾದ್ಮೇಲೆ ಅವರ ಪ್ರಯತ್ನದಿಂದ ಅದು ಹೆಂಗ್ ಹಿಡ್ಕೊಂಬರ್ತಾರೆ ಅನ್ನೋದಕ್ಕೆ ಹೇಳ್ತಾರಲ್ಲ, ನಾವು ಆಮೇಲೆ ಸ್ವಿಚ್ ಆಫ್ ಇಟ್ಬಿಟ್ರು ಅವರು ಒಂದು ಸುಮಾರು ವರ್ಷ ತಿಂಗಳಿಂದ. ನಂತರ ಅದನ್ನ ಬೇರೆ ಸಿಮ್ ಓಪನ್ ಮಾಡಿದ್ರು. ನಂತರ ಒಂದು ವಾರದಿಂದ ಪೂರಾ ಸ್ವಿಚ್ ಆಫ್. ಆ ಪೊಲೀಸರು ತನಿಖೆ ಹೇಳ್ತಾರಲ್ಲ, ಕಾನೂನಿಗೆ ಹತ್ತು ಲಂಬೆ ಹೋತೆ ಅಂತೇಳಿ ಹೆಂಗೋ ಒಂದು ಹಿಡ್ಕೊಂಡ್ ಬಂದಿದ್ದಾರೆ. ಎಲ್ಲ ಕೊಳಪಟ್ಟಿಯಿಂದ ಹಿಡ್ಕೊಂಡ್ ಬಂದ್ಮೇಲೆ ಈಗ ಕೂಡ್ಸಿದಾರೆ. ಅವ್ರು ಬಂದ್ಮೇಲೆ ಅಲ್ಲಿ ಒಂದು ದಸರಾ ಜಂಬೂ ಸವಾರಿ ಅಂತಾನೆ ಹೇಳ್ಬೋದು. ಅದು ಮಹಿಳೆಯರು ಎಷ್ಟು ಜನ ಇದ್ದಾರೆ ಅಂತ ನೀವು ನೋಡ್ಬೋದು. ಅಲ್ಲಿ ಕಾಂಗ್ರೆಸ್ಸಿನ ಮಹಿಳಾ ಮುಖಂಡರಾದ ಗೌರಮ್ಮ ಬಲೋಗಿಯವ್ರು ಮಾತಾಡ್ತಾರೆ. ಹಾಗೆ ಬೇರೆ ಬೇರೆಯವರು ಇಲ್ಲಿ ಮಾತಾಡಿದಾಗ ಅವರ ಬಾಯಿಂದ ನೀವು ಕೇಳ್ಬೋದು ಏನಾಯ್ತು, ಈ ಬಲ್ಬು ಎಷ್ಟು ಶಾಕ್ ಕೊಡ್ತು, ಪ್ಯಾಕಿಂಗ್ ಮಾಡಕ್ ಹೋದಾಗ ಕೊಡ್ತು, ಮಟೀರಿಯಲ್ ಹಿಡಿದಾಗ ಕೊಡ್ತು. ಕಡೆಗೆ ಹೇಳ್ತಾರಲ್ಲ, 100 ರೂಪಾಯಿ ಇಸ್ಕೊಂಡು 2 ರೂಪಾಯಿ ಕೊಟ್ಟು 98 ರೂಪಾಯಿ ಪೋಯ, ತೆರಿಯಾದ ಪೋಯ, ಹಿಂಗಾಯ್ತು. ಇದಿರಲಿ, ಇಲ್ಲಿ ಆತ ಹೇಳ್ತಾನೆ ಸತ್ಯಮಂಡಲ್ ಅಂತ ಹೇಳಿ. ಸತ್ಯಮಂಡಲ್ ಸತ್ಯಗೌರಿ ಟ್ರೇಡಿಂಗ್ ಪ್ರೈವೇಟ್ ಲಿಮಿಟೆಡ್ ಅಂತ ಹೇಳಿ ಒಡಿಶಾನಲ್ಲಿ ಒರಿಜಿನಲ್ ಕಂಪ್ನಿನೇ, ರಿಜಿಸ್ಟ್ರೇಷನ್ ಅವ್ರದ್ದು ಬೆಂಗಳೂರಿನಲ್ಲಿ ಆಗಿದೆ. ನಾವು ಮಾರಕ್ಕೆ ಕುಂತೀವಿ ಸ್ವಾಮಿ, ನನಗೆ ದುಡ್ಡೇ ಹಾಕಿಲ್ಲ, ನಾನು ಏನ್ ಕೊಡ್ಲಿ, ನನ್ನ ಹೆಸರಲ್ಲೇ ಯಾರೋ ಸುಮ್ಮನೆ ಧೋಕಾ ಮಾಡಿರ್ಬೇಕು ಅಂತ ಅವ್ರು ಹೇಳ್ತಾರೆ. ಈ ಮಟೀರಿಯಲ್ ನನಗೆ ನಾನು ಓಪನ್ ಮಾಡಿರೋದೇ ನನ್ನ ಫ್ಯಾಕ್ಟ್ರಿ, ಅದಕ್ಕೆ ದುಡ್ಡು ಕೊಟ್ಟರೆ ಕೊಡ್ಬೇಕು, ಅವ್ರವ್ರು ತಿಂದು ನನಗೆ ಬಂದೇ ಇಲ್ಲ ನೋಡಿ ಬೇಕಿದ್ರೆ. ನನಗೆ ಒಂದು 2 ಲಕ್ಷ ರೂಪಾಯಿ ಹಾಕಿದ್ದು ಆ ಶಶಿಧರ್ ಅವ್ರದ್ದು ನಂದು ವ್ಯವಹಾರಿಕವಾಗಿತ್ತು, ಅದು ಕೊಡ್ತಗೊಳೋದು ಈ ಮಟೀರಿಯಲ್ಗೆಲ್ಲ ಅಂತ ಹೇಳ್ತಾರೆ. ನೀವು ಕೇಳಿದ್ರು ಬೆಂಗಳೂರು ಕಡೆ ಅಂದ್ರೆ 2-3 ಸತಿ ಕಾಂಟ್ಯಾಕ್ಟ್ ಮಾಡಿದ್ವಿ. ಈ ಕಿಟ್ ಏನಿದೆ ಅಲ್ಲ ಬೇರೆ ಬೇರೆ ಕಡೆಯಿಂದ ತರಿಸ್ಕೊಡ್ತಾ ಇದ್ರು ಕಾಣಿಸ್ತದೆ ಸ್ವಲ್ಪ ದಿವಸ. ನಂತರ ಬಂಡವಾಳನ ಹೊಡ್ಕೊಂಡು ಹೋಗ್ಬಿಟ್ರು. 11,000 ಏನು ಡೆಪಾಸಿಟ್ ಇತ್ತಲ್ಲ ಅದನ್ನ ಹೊಡ್ಕೊಂಡು ಹೋಗ್ಬಿಟ್ರು. ಇಲ್ಲಿ ಚಿಕ್ಕಮಠ ಅವರು ಅವ್ರ ಮೇಲೆ ಹಾಕ್ತಾರೆ, ಅವರು ಇನ್ನೊಬ್ಬರ ಮೇಲೆ ಹಾಕ್ತಾರೆ. ಯಾಕಂದ್ರೆ ಇಲ್ಲಿ ಹೆಂಡತಿ ಹೆಸರಿನಲ್ಲಿ ಇರೋದಂದ್ರೆ ಸರೋಜ ಅವರ ಹೆಸರಲ್ಲೇ ಕೆಲವೊಂದು ಅಕೌಂಟ್ಗಳು ಹೋಗಿದ್ದಾವೆ. ಅವ್ರು ಹೇಳ್ತಾರೆ ಈಗ ಕಳ್ಕೊಂಡವ್ರು ಚಿಕ್ಕಮಠ ಅವರೇ ನಮಗೆ ನೀವು ಸಂಬಂಧ, ಅವ್ರ ಮುಖ ನೋಡಿಲ್ಲ, ನಿಮ್ಮ ಮುಖ ನೋಡ್ಕೊಟ್ಟಿದೀವಿ, ನಮಗೆ ಕೊಡಿ. ಹಿಂಗಾಗಿ ಅಲ್ಲೆಲ್ಲ ಒಂದಿಷ್ಟು ಗದ್ದಲ ಆಯಿತು, ಗೊಂದಲ ಆಯಿತು. ಈ ರಿಷಬ್ ಜೊತೆ ನಾವು ಗರುಡ ಕೂಡ ಮಾತಾಡ್ತದೆ. ಇಲ್ಲಿ ಒಂದು ನಂಬರ್ ಸ್ವಿಚ್ ಆಫ್ ಇರ್ತದೆ, ಒಂದು ನಂಬರು ಆನ್ ಇರ್ತದೆ. ಆ ಆನ್ ಇದ್ದಿದ್ದು ಬಹಳ ಕಷ್ಟ ಸಾಧ್ಯ ಎತ್ತಲಿಕ್ಕೆ. ಯಾಕಂದ್ರೆ ನೋಡ್ತಾರೆ ಅವ್ರು, ಫಸ್ಟ್ ನೋಡ್ಬೇಕು ಯಾರ್ದು ಬಂದದ್ದು, ಇನ್ಸ್ಪೆಕ್ಟರ್ ನಮ್ದ ಯಾರ್ದು, ಮಾಧ್ಯಮದವ್ರದ ಅಂತೇಳಿ. ಅವ್ರು ಏನ್ ಮಾಡ್ತಾರೆ, ಈತ ತನ್ನ ಕಳ್ಳು ಬಳ್ಳಿಗೆಲ್ಲ ಹಾಕ್ಸ್ಕೊಂಡ್ಬಿಟ್ಟಿದ್ದಾನೆ ಅಮೌಂಟ್. ಹೇಳ್ತಾರಲ್ಲ ಒಂದಕ್ಕೊಂದಕ್ಕೊಂದು ಒಂದು 50,000 ಇವತ್ತಿನ ಲಿಮಿಟ್ ಮುಗೀತು ಅಂತಂದ್ರೆ ಮತ್ತೆ ಬೇಕು ಇವತ್ತ ಹೊಡೆದ್ಬಿಟ್ಟು ನಾಳೆ ಅವ್ರ ಮನಸ್ಸು ಚೇಂಜ್ ಆಯ್ತು ಅನ್ನೋ ಲೆಕ್ಕದಲ್ಲಿ ಇನ್ನೊಬ್ಬರ ಕಡೆ ಹಾಕ್ತಾರೆ. ಎಲ್ಲ ರಿಸಿಟ್ಗಳನ್ನ ಗರುಡ ಪರಾಮರ್ಶೆ ನಿಮಗೆ ತೋರಿಸ್ತದೆ. ಯಾಕಂದ್ರೆ ದಾಖಲೆ ಇಲ್ಲಾರ್ದಂಗೆ ಗರುಡ ಏನು ಮಾತಾಡಂಗಿಲ್ಲ. ಸುಮ್ಮನೆ ಗಾಳಿಯಲ್ಲಿ ಗುಂಡು ಹೊಡಿಲಿಕ್ಕೆ ನಮಗೆ ಬರಂಗಿಲ್ಲ. ಯಾಕಂದ್ರೆ ನಮ್ಮ ನಾಲ್ಗೆನೇ ಒಂಥರ ಗನ್ ಇದ್ದಂಗೆ, ಅದರಿಂದ ಹೊಡಿತೀವಿ, ಬೇರೆ ಗನ್ಗಳೇ ನಮಗೆ ಬೇಕಾಗಿಲ್ಲ ಸರ್. ಯಾರು ಏನ್ರ ಅನ್ಕೊಳ್ಳಿ, ಇದು ನಮ್ಮ ಸಮರ್ಥನೆ ಸತ್ಯ ಅಂತ ಹೇಳ್ಬೋದು. ಇಲ್ಲಿ ಸತ್ಯ ಮಂಡಲ್ ಕಡೆ ಈಗ ಅವ್ರು ಹೇಳ್ತಾರಲ್ಲ, ನಾನು ಕರ್ನಾಟಕ ಇನ್ಚಾರ್ಜ್ ಅಂತ ಆತ ಹೇಳ್ತಾನಲ್ಲ ಸ್ವಾಮಿ ಅಂದಾಗ ಅವ್ರು ಹೇಳ್ತಾರೆ, ಕರ್ನಾಟಕ ಇನ್ಚಾರ್ಜ್ ಏನ್ರಿ, ಇಲ್ಲಿ ಆ ಬಲ್ಬು ನಂದಲ್ಲ, ಹಣಕಾಸಿನ ವ್ಯವಹಾರ ಸಲುವಾಗಿ ಏನೋ ಒಂದಿಷ್ಟು ಮಾಡ್ಕೊಂಡಿದ್ವಿ, ಬಲ್ಬ್ ನಂದಲ್ಲ, ಕವರ್ ನೋಡ್ರಿ ನಂದೆ ಅಂತದ್ದು ಇದೆ ಬೇರೆ ಅಂತ ತೋರಿಸ್ತಾನೆ. ಇಲ್ಲಿ ಅವ್ರು ಒಂದು ಹೊರೆ ಈಗ ಒಬ್ರು ಒಬ್ರು ಹೇಳ್ತಾರಲ್ಲ ಆತ ಈತ ಆತ ಈತ ಅಂತ ಹೇಳಿ ಪ್ಯಾನ್ ಕಾರ್ಡು ಆಧಾರ್ ಕಾರ್ಡ್ಗಳು ಅಷ್ಟು ಒಬ್ರದೊಬ್ರು ದಬ್ಬಿದ್ದೆ ದಬ್ಬಿದ್ದೆ ನಮ್ಮ ಗರುಡ ವಾಟ್ಸಪ್ನಲ್ಲಿ ಸಾಕಷ್ಟು ಬಂದ್ಬಿಟ್ಟಿದಾವೆ. ಎಲ್ಲ ನೋಡ್ತಾ ಇದ್ವಿ, ಒಬ್ರಿಗೊಬ್ರು ಅಷ್ಟು ಭರ್ಪೂರ್ ಎವಿಡೆನ್ಸ್ ಅನ್ನ ಬಿಟ್ಟು ಹೋಗ್ಬಿಟ್ರು.
ಹೇಳ್ತಾರಲ್ಲ, ಇರೋ ಮೂರು ಕಳ್ಳರಲ್ಲಿ ಯಾರು ಅಂತ ಹೇಳಿದಾಗ ಒಬ್ಬರಿಗೊಬ್ರು ಅಲ್ಲಿ ಗೊಂದಲ ಸೃಷ್ಟಿ ಆಗ್ತದೆ. ಆ ಗೊಂದಲದಲ್ಲಿ ತನಿಖೆನಲ್ಲಿ ಎಲ್ಲ ಹೊರಗೆ ಬೀಳ್ತದೆ. ಮುಂದಿನ ದಿನಗಳಲ್ಲಿ ಏನಾಯಿತು ಅಂತ ಕೂಡ ಹೇಳ್ತೇನೆ. ಇಷ್ಟೊಂದು ದಾಖಲೆಗಳನ್ನ ತೋರಿಸ್ತಾ ಇಲ್ಲಿ ಗೌರಮ್ಮ ಅವರು ಬಹಳ ಅದ್ಭುತವಾಗಿ ಇಲ್ಲಿ ತಮ್ಮ ಶ್ರಮ ವಹಿಸಿದ್ದಾರೆ. ಅವ್ರು ಹೇಳ್ತಾರೆ, ರಾತ್ರಿ 10 ಗಂಟೆಗೆ ನಮ್ಮ ಮನೆಗೆ ಎಲ್ಲ ಮಹಿಳೆಯರು ಬಂದ್ಬಿಟ್ರು ಸರ್. ಮೊದಲೇ ನಾವು ರಾಜಕೀಯ ವ್ಯಕ್ತಿಗಳು, ಏನಿದೆ ಎಲೆಕ್ಷನ್ ಅಲ್ಲ ಏನಲ್ಲ, ಇಷ್ಟು ಮಂದಿ ಕರೆದಾಗ ಈಗ ಸಡನ್ ಆಗಿ ಯಾಕೆ ಬಂದ್ರು ರಾತ್ರಿ ಅಂದಾಗ ಗೌರಮ್ಮ ಬಲೋಗಿ ಅವ್ರಿಗೆ ಇಷ್ಟೊಂದು ಎಲ್ಲ ಮಹಿಳೆಯವರು ನಾವು ಹಿಂಗೆ ಹಣ ಕಳ್ಕೊಂಡಿವಿ ಅಂತ ಹೇಳ್ತಾರೆ. ಕಡೆಗೆ ಅವ್ರು ಮರುದಿವಸ ಹೋಗೋಣ ಬರ್ರಿ ಅಂತೇಳಿ ಅಲ್ಲಿ ಒಂದಿಷ್ಟು ಅಲ್ಲಿ ಶಶಿ ಕುಮಾರ್ ಅವ್ರ ಜೊತೆಗೆ ಒಂದಿಷ್ಟು ಮಾತಾಡ್ತಾರೆ. ಕಡೆಗೆ ಪ್ರೆಷರ್ ಆಗ್ತವೆ. ಇವ್ರೇನ್ ಹೇಳ್ತಾರೆ, ಎಷ್ಟು ಕಮಿಷನರ್ ಬಹಳ ಅದ್ಭುತವಾಗಿದ್ದಾರೆ, ನಿಜವಾಗ್ಲೂ ಅವ್ರಿಗೆ ಹ್ಯಾಟ್ಸ್ ಆಫ್. ಕಳ್ಕೊಬಾರ್ರು ಕಳ್ಕೊಬಾರ್ರಿ ಅಂದಂಗೆ ನೀವು ಕಳ್ಕೊಂಡು ಮತ್ತೆ ಪೊಲೀಸರ ಹತ್ರ ಓಡಿ ಬರ್ತಿರಲ್ಲ, ಹಿಂಗ್ ಯಾಕೆ ಅಂತ ಎಷ್ಟು ಅಲರ್ಟ್ ಮಾಡ್ಬೇಕು ನಿಮ್ಗೆ. ಪ್ರತಿ ಮನೆಗೆ ಒಬ್ಬೊಬ್ಬರನ್ನ ಪೊಲೀಸ್ ನಿಂದ್ರಿಸಿ ನಾವು ಏನಾದ್ರೂ ಕಾಯಕ್ಕಾಗ್ತದ? ಈ ರೀತಿ ಮೋಸ ಹೋಗ್ಬೇಡಿ ಅಂದಾಗ ನೀವು ಹೋಗ್ತೀರಿ, ಅಳ್ತಾ ನಮ್ಮ ಹತ್ರ ಬರ್ತೀರಿ, ನಮ್ಮ ಮೇಲೆ ಕೋಪ ತೋರಿಸ್ತೀರಿ. ಪೊಲೀಸರು ಅಂದ್ರೆ ಏನ್ ಗುಡಿ ಗಂಟೆನ ಬಂದು ಬಂದು ಯಾರು ಬಂದ್ರು ಬಾರಿಸಿ ಹೋಗ್ಬಿಡ್ಲಿ ಅಂತ ಹೇಳಿ ನಮ್ಮ ಹತ್ರ ಬಂದು ಅವ್ರ ಜೊತೆ ವ್ಯವಹಾರ ಮಾಡ್ತೀರಂತ ಸ್ಟಾರ್ಟಿಂಗ್ ಯಾಕೆ ಬರಲ್ಲ? ನೀವು ನೀವು ಮಾಡ್ಕೊಂಡ್ ಬಂದು ಪೊಲೀಸ್ ಮೇಲೆ ಯಾಕೆ ಪ್ರೆಷರ್ ತರ್ತೀರಿ? ನಿಜ ಸತ್ಯ, ನಿಮ್ಮ ಮೂರ್ಖತನದಿಂದ ಹಣವನ್ನ ಕಳ್ಕೊಳ್ತೀರಿ. ಹಣ ಹೋಯ್ತು ಕೊಡಿಸಿ ಅನ್ನಕ್ಕೆ ಪೊಲೀಸರು ಏನ್ ದಿವ್ಯ ದೃಷ್ಟಿ ಇಟ್ಕೊಂಡಿರ್ದಾರ, ಅವನ ಹಣ ಎಲ್ಲಿದೆ ಅಂತ ಹೇಳಿ ಹಿಂಗೆ ನೋಡ್ತಾರ ಅವರು. ಅವರು ಕೂಡ ತಮ್ಮ ಬುದ್ಧಿವಂತಿಕೆಯಿಂದ ಒಂದಿಷ್ಟು ಪ್ರೀತಿಯ ಮಾತುಗಳಿಂದ ಬಾಯಿ ಬಿಡಿಸ್ಬೇಕು. ಜಾಸ್ತಿ ಪ್ರೀತಿ ಮಾತಾದಾಗ ನೀವೇ ಹ್ಯೂಮನ್ ರೈಟ್ಸ್, ಆ ರೈಟ್ಸ್, ಈ ರೈಟ್ಸ್ ಅಂತೀರಿ. ಪೊಲೀಸರು ಹ್ಯೂಮನ್ ಬೀಯಿಂಗ್ ಹೌದು ಅಲ್ಲ ಅನ್ನೋ ಮಟ್ಟಿಗೆ ಅವ್ರಿಗೆ ಡೌಟ್ ಬಂದ್ಬಿಡ್ತದೆ, ನಾವೇನ್ ರೋಬೋಟ್ಗಳ ಅಂತ. ಹಂಗಾಗ್ಬಾರ್ದು. ನಿಮ್ಮ ಕೋಆಪರೇಷನ್ನು, ನಿಮ್ಮ ಹೇಳ್ತಾರಲ್ಲ ತಾಳ್ಮೆ ತನಿಖೆಗೆ ಒಂದು ಆಯಾಮ ಕೊಡ್ತದೆ, ಬಿಟ್ರೆ ಅವಸರದಲ್ಲಿ ಏನೂ ಆಗೋದಿಲ್ಲ. ಹೇಳ್ತಾರಲ್ಲ, ಇಲ್ಲಿ ಒಂದು FIR ಆಗಿದೆ. ಹಾಗೆ ಸತ್ಯಗೌರಿ ಟ್ರೇಡಿಂಗ್ ಪ್ರೈವೇಟ್ ಲಿಮಿಟೆಡ್ ಅಂತ ಹೇಳಿ MU 35 road, EPDP colony, Kalimela 764045, Malkangiri. ಇಲ್ಲಿ EPDP ಅಂದ್ರೆ ಇದು ಪೀಡ ಪೀಡ ಅಂದಂಗೆ ಅನಿಸ್ತದೆ ಒಂಥರ. ಯಾಕಂದ್ರೆ ಇಲ್ಲಿ ಬಂದಿರೋದೇ ಇದ್ರದ್ದು. ಇಲ್ಲಿ ನೀವು ನೋಡ್ಬೋದು, ಅದಕ್ಕೆ ಒಂದು ಅಡ್ವರ್ಟೈಸ್ಮೆಂಟ್ ಕೂಡ ಇಲ್ಲಿ ಕೊಡ್ತಾರೆ ರಿಷಬ್ ಎಂಟರ್ಪ್ರೈಸಸ್ನವರು. ಹಾಗೆ ಇನ್ನೊಬ್ಬರ ಹೆಸರಿನಲ್ಲಿ, ಮೂಲ ಮಾಲೀಕರ ಹೆಸರಿನಲ್ಲಿ ಸತ್ಯಗೌರಿ ಟ್ರೇಡಿಂಗ್ನವರೇ ಕೊಟ್ಟಂಗೆ. ಇಲ್ಲಿ ಧಾರವಾಡ ಅಡ್ರೆಸ್ ಬೇರೆ ಇರ್ತದೆ. ಇನ್ವೆಸ್ಟರ್ಸ್ ವಾಂಟೆಡ್, ಬಂಡವಾಳ ಹೂಡುವವರು ಬೇಕಾಗಿದ್ದಾರೆ ಎಲ್ಲ ತಾಲೂಕು ಎಲ್ಲ ಜಿಲ್ಲೆಗಳಲ್ಲಿ. ಯಾಕಂದ್ರೆ ಸ್ವಲ್ಪ ಜಾಸ್ತಿ ಬರಲಿ ಅಂತ ಒಂದು ಇಲ್ಲಿ. ಅದಕ್ಕೆ ಅಡ್ವರ್ಟೈಸ್ಮೆಂಟ್ ಕೂಡ ಒಂದು ಪೇಪರ್ನಲ್ಲಿ ಕೊಟ್ಟಿರ್ತಾರೆ. ಡಿಸ್ಟ್ರಿಬ್ಯೂಟರ್ 30 ಬೇಕಂತೆ, ಡೀಲರ್ಸ್ 120 ಬೇಕಂತೆ. ಇಂಟು ಅವ್ರ ಕಡೆ ಇರೋ ಮಹಿಳೆಯವರು ಆಯ್ತು ಅಂತಂದ್ರೆ ಏನ್ ಇವ್ರು ವಿಜಯ್ ಮಲ್ಯ ರೀತಿನಲ್ಲಿ ಏನಾದ್ರು ಫಾರಿನ್ಗೆ ಹೋಗ್ಬಿಡ್ಕಂತ ಮಾಡಿದ್ರೆ ಹಿಂಗೆ ಇಲ್ಲಿ ಇವೆಲ್ಲ ಬಂಡವಾಳ ತಗೋಣ. ಸ್ಟಾರ್ಟಿಂಗ್ ಕೊಟ್ರು ಸ್ವಾಮಿ, ಹೇಳ್ತಾರಲ್ಲ ಇಲ್ಲಿ ಎಲ್ಲ ಕಡೆ ಹಿಂಗೆ ಆಗ್ತಾ ಇದಾರೆ. 1 ಲಕ್ಷ ಇಸ್ಕೊಂಡು ಇದ್ದಕ್ಕಿದ್ದಂಗೆ 30,000 ರೂಪಾಯಿ ಕೊಟ್ಬಿಡೋದು, ಇನ್ನೊಬ್ರು ತಲೆ ಮೇಲೆ ಟೋಪಿ ಹಾಕೋದು, ನಿಮಗೆ ತಂದು ಕೊಡೋದು, ರುಚಿ ಹತ್ತಿ ಬಿಡುತ್ತೆ. 10 ರೂಪಾಯಿ ಬರಲ್ಲಿ 30 ರೂಪಾಯಿ ಬಂತ, ಇನ್ನೊಬ್ರದ ಕಡೆಯಿಂದ ಅವನ ಬಂಡವಾಳ ಇವ್ರಿಗೆ ಬಡ್ಡಿ ಅನ್ನಂಗೆ ಕೊಟ್ಟಿರ್ತಾರೆ ಅಥವಾ ಇನ್ನೊಂದು ಕೊಟ್ಟಿರ್ತಾರೆ. ನಂತರ ಮೂಲ ಹೊಡ್ಕೊಂಡು ಹೋಗ್ಬಿಡ್ತಾರೆ. ಅವಾಗ ನೀವು ಕೊಟ್ಟಿನಲ್ರಿ, ಕೆಲವೊಬ್ರು ಹೇಳ್ತಾರಲ್ಲ ವ್ಯವಹಾರ ಗಂಡನಿಗೆ ಗೊತ್ತಿಲ್ಲಾರ್ದಂಗೆ ಮಾಡಿರ್ತಾರೆ. ಗಂಡ ಸ್ನಾನಕ್ಕೆ ಹೋದಾಗ ಹಂಗೆ ಸ್ವಲ್ಪ ಜೇಬ್ನಲ್ಲೆಲ್ಲ ಕೈ ಆಡಿಸಿ ಕೂಡ ಹೋಗಿರ್ತಾರೆ. ಪಾಪ ಇಷ್ಟು ನೋಟ್ ಇದ್ದಾಗ ಒಂದ್ ಎರಡು ನೋಟ್ ಹೋದ್ರೆ ಗಂಡಗೂ ಗೊತ್ತಾಗಂಗಿಲ್ಲ. ಸ್ಮಾಲ್ ಎಂಟರ್ಪ್ರೈಸಸ್ ನಲ್ಲಿ ಸ್ಮಾಲ್ ಸೇವಿಂಗ್ ಮಾಡ್ಕೊಂಡು ಇಲ್ಲಿ ಹಚ್ಚಿದ ಬಲ್ಬ್ ಯಾಕ ಆನ ಆಗೋಲ್ದಲ್ರಿ, ನಾವು ಮಾಡಿದ್ದು ಅಂತ ಹೇಳಿ ನಾವೇ ಮಾಡಿಕೊಂಡ ಕರ್ಮಕ್ಕೆ ನಾವೇ ಬರ್ತಾ ಇದೀವಿ ಅನ್ನೋ ಅರ್ಥದಲ್ಲಿ ಬಂದ್ಬಿಟ್ರು. ಒಳ್ಳೇದಾಗ್ಲಿ ಅಂತ ಹೇಳ್ತಾ ಈಗ ಯಾರ್ಯಾರಿಗೆ ಏನ್ ಮಾತಾಡ್ತಾರೆ ಅಂತ ನಿಮಗೆ ತೋರಿಸ್ತೇವೆ. ಜೊತೆಗೆ ಇದು ಏನಿದೆ ಅಲ್ಲ, ಹತ್ತಿದ್ರೆ ಬೆಳಕು, ಹೋಯ್ತು ಅಂದ್ರೆ ಕತ್ತಲು ಕತ್ತಲು ಎಲ್ಲ ಕತ್ತಲು.
ನಿಮ್ಮ ಹೆಸರು ರೀ ಮೇಡಮ್?
ನನ್ನ ಹೆಸರು ಶ್ರೀಮತಿ ಗೌರಮ್ಮ ಬಲೋಗಿ ಅಂತೇಳಿ.
ಹ್ಞೂ.
ನಾನು ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷ ಆಗಿದ್ದೀನಿ. ಧಾರವಾಡ ಜಿಲ್ಲಾ, ಧಾರವಾಡ ತಾಲೂಕು, 5ನೇ ವಾರ್ಡು, ಮದ್ಯಾಳದಿಂದ. ಮದ್ಯಾಳದಲ್ಲಿ ನಮ್ಮ ಮನೆ ಇದೆ ರೀ. ಅಲ್ಲಿ ಒಂದಿನ ಏನಾಯಿತು, 9, 9:30 ಆಗಿತ್ತು. ಒಂದು 5-6 ಜನ ಹೆಣ್ಮಕ್ಳು ನಮ್ಮ ಮನೆಗೆ ಬಂದರು. ಮೇಡಮ್, ಈ ಥರ ಬಲ್ಬ್ ಮಾಡ್ತೀವಿ ಅಂಥೇಳಿ ಎಲ್ಲರ ಕಡೆಯಿಂದ ಒಂದು ಕಿಟ್ಟಿಗೆ 11,000 ಅಂಥೇಳಿ ಒಬ್ಬೊಬ್ಬರು ಒಂದು ಕಿಟ್ಟಿಗೆ 11,000 ಕೊಟ್ಟಾರ. ಒಬ್ರು 2 ಕಿಟ್ಟು, ಒಬ್ರು 3 ಕಿಟ್ಟು, ಅದೇ ರೀತಿ 1-1.5 ಲಕ್ಷದವರೆಗೂ ಒಬ್ಬೊಬ್ರು ಹೆಣ್ಮಕ್ಳು ಕೊಟ್ಟಾರೆ. ಇಲ್ಲಿ ಪ್ರತಿಯೊಬ್ಬರು ಹೆಣ್ಮಕ್ಳು ದುಡಿದು ಕೆಲಸ ಮಾಡಿನ ಊಟ ಮಾಡುವಂಥವ್ರು ಅದಾರ. ಆಮೇಲೆ ಏನಂದ್ರೆ ಅವರು ಸಂಘದಿಂದ ತೆಗೆದು ಅಮೌಂಟ್ ಕೊಟ್ಟಾರ. ಆಮೇಲೆ ಬಡ್ಡಿದಿಂದ ತಗೊಂಡು ಬಂದು ಇವರಿಗೆ ಅಮೌಂಟ್ ಕೊಟ್ಟಾರ್ರಿ. ರಾಜಶೇಖರ್ ಚಿಕ್ಕಮಠ್ ಮತ್ತು ಅವ್ನ ಹೆಂಡತಿ ಸರೋಜಾ ಅಂತೇಳಿ ಇಬ್ರು ಏನು ಹೇಳಿದ್ರು, ನಾವು ದೊಡ್ಡ ಫ್ಯಾಮಿಲಿಯಿಂದ ಬಂದೀವಿ, ನಿಮಗೆಲ್ಲ ಅನುಕೂಲ ಮಾಡ್ಕೊಡ್ತೀವಿ, ಒಂದು ಕಿಟ್ ಮಾಡಿಕೊಟ್ರೆ ನಿಮ್ಗೆ 3,500 ಅಂತ ಹೇಳಿದ್ರು.
ಸರೋಜ. ನೀವು ದುಡ್ಕೊಳ್ರಿ, ನಾವು ದುಡ್ಕೊಂತೇವೆ.
3,500 ಅಂತ ಹೇಳಿದವರು ಈಗ ಏನು ಮಾಡಿದ್ರು, ಒಂದು ತಿಂಗಳೇನೋ ಕೊಟ್ಟಾರಂತ್ರಿ ಅವ್ರಿಗೆ ಪೇಮೆಂಟ್ ಕೊಟ್ಟಾರಂತ. ಆಮೇಲೆ 2ನೇ 3ನೇ ತಿಂಗಳಿಂದ ಇವ್ರ ಕಡೆಯಿಂದ ಎಲ್ಲರ ಕಡೆಯಿಂದ ದುಡ್ಡು ವಸೂಲಿ ಮಾಡಿಕೊಂಡು ಆಮೇಲೆ ಫೋನ್ ಸ್ವಿಚ್ ಆಫ್ ಮಾಡಿ ಒಂದು 7-8 ತಿಂಗಳು ರೀ ಅವ್ರ ಮನೆ ಬಾಡಿಗೆ. ಅವರು ಮೂಲತಃ ಬೈಲಹೊಂಗಲ ತಾಲೂಕು ಲಕ್ಕುಂಡಿ ಅವ್ರಿ. ಇಲ್ಲಿ ಬಂದು ಮದ್ಯಾಳದೊಳಗೆ ಒಂದು ಬಾಡಿಗೆ ಮನೆ ತೊಗೊಂಡು ಆಫೀಸ್ ಓಪನ್ ಮಾಡಿಕೊಂಡು ಆಮೇಲೆ ಪಾಪ ಇದ್ರೊಳಗೆ ಒಬ್ಬ ಹೆಣ್ಮಗಳು ಅದಾಳ್ರಿ. ಆಕಿಗೆ ಮನೆ ಕೆಲ್ಸಕ್ಕೂ ಆಕಿನೇ ಇದು ಮಾಡ್ತಿದ್ರಂತ್ರಿ. ಆಕಿನ ಮನೆ ಕೆಲಸನೂ ಮಾಡಬೇಕು, ರೊಟ್ಟಿನೂ ಮಾಡಬೇಕು ಅಂತೇಳಿ ಆಕಿ ಕಡೆಯಿಂದ ಕೆಲಸ ಮಾಡ್ಕೊಂಡು ಆಕಿಗೂ ಪೇಮೆಂಟ್ ಕೊಟ್ಟಿಲ್ಲ. ಅಂದ್ರೆ ಭಾಳ ಜನ ಹೆಣ್ಮಕ್ಳಿಗೆ ಏನಿಲ್ಲ ಅಂದ್ರೆ ನಮ್ಮ ಮದ್ಯಾಳದೊಳಗೆ ಒಂದು 20-25 ಜನ ಹೆಣ್ಮಕ್ಳಿಗೆ ಮೋಸ ಮಾಡಿದಾರೆ ರೀ. ಅದೇ ರೀತಿ ನರಗುಂದದೊಳಗೂ ಮಾಡಿದಾರೆ, ಸವದತ್ತಿ ಒಳಗೆ ಮಾಡ್ಯಾರ, ಸುತ್ತಮುತ್ತ ಅಥಣಿ ಒಳಗೆ ಎಲ್ಲ ಕಡೆ ಏನಿಲ್ಲ ಅಂದ್ರೂ ಒಂದು ಅಮರಗೋಳ ಎಲ್ಲ ಕಡೆ ಈ ಥರ ಎಲ್ಲ ಹೆಣ್ಮಕ್ಳಿಗೆ ವಂಚನೆ ಮಾಡಿ ದುಡ್ಡು ತೊಗೊಂಡು ಇಷ್ಟು ದಿನ ಓಡಿ ಹೋಗಿದ್ರಿ.
ಗದಗ ಅಮರ್.
ನಾವು ಹೋದ ಮಂಗಳವಾರ ಇಲ್ಲಿ ಬಂದು ಕಂಪ್ಲೇಂಟ್ ಮಾಡಿದ್ವಿ, FIR ದಾಖಲಾತಿ ಆಗಿದೆ.
ಅವರು CPI ಸಾಹೇಬರು ಕಾಡದೇವರಮಠ ಅವರು ಈಗ ಒಳಗಡೆ ಅವರು 3 ಜನರನ್ನು ಕರ್ಕೊಂಡ್ಬಂದು ತನಿಖೆ ಮಾಡ್ತಾ ಇದ್ದಾರೆ. ನಮ್ಗೆ ಆದಷ್ಟು ಲಘು ನಮ್ಮ ಮಹಿಳೆಯರ್ನೇನಿದಾರ ಭಾಳ ಕಷ್ಟಪಟ್ಟು ದುಡ್ಡನ್ನು 1,000 ಕೊಟ್ಟಾರ, ಅವ್ರಿಗೆ ಅದು ದುಡ್ಡನ್ನು ಆದಷ್ಟು ಲಘು ಅವ್ರಿಗೆ ವಾಪಸ್ ಕೊಡುವಂಗೆ ಮಾಡಲಿ ಅಂತ ನಾನು ಹೇಳ್ತೀನಿ.
ಅಜ್ಮಾಸ್ ರೊಕ್ಕ ರೊಕ್ಕ ಎಷ್ಟು?
ಅಜ್ಮಾಸ್ ನೋಡ್ರಿ, ಏನಿಲ್ಲ ಅಂದ್ರು 1-1.5 ಕೋಟಿ ರೂಪಾಯಿ ಹಾಕೊಂಡು ಹೋಗ್ಯಾರ. ಇಡೀ ಸುತ್ತಮುತ್ತ ಜಿಲ್ಲೆಯಲ್ಲಿ ಎಲ್ಲರ ಕಡೆಯಿಂದನೂ ದುಡ್ಡು ತೊಗೊಂಡಾರ ಅವ್ರು.
ಒಂದು ಕೋಟಿ.
ಒಂದಷ್ಟು ಜನ ಫೋನ್ಪೇ ಮಾಡ್ಯಾರ, ಒಂದಷ್ಟು ಜನ ಕ್ಯಾಶ್ ಕೊಟ್ಟಾರ. ಅವ್ರ ಅಕೌಂಟ್ ಥ್ರೂ ಕೊಟ್ಟಿದ್ದನ್ನು ಎಲ್ಲ ದಾಖಲಾತಿಗಳು ಅದಾವ. ನಮಗೆ ಮುಂದಿನ ದಿನದೊಳಗೆ ಇದು ಕಾನೂನು ಮೇಲೆ ಭಾಳ ಭರವಸೆ ಐತಿ. ಇವತ್ತಿಲ್ಲ ನಾಳೆ ನ್ಯಾಯ ಸಿಕ್ಕೇ ಸಿಗ್ತದ ಅಂತ ಭರವಸೆ ಐತಿ.
ಒಂದಿಬ್ರು ಮಂದಿ ಆತಂಕ ಮಾಡ್ರಿ.
ಹಲೋ ರೀ ಮೇಡಮ್, ನಿಮ್ಮ ಹೆಸರು ರೀ?
ಸರ್, ಪ್ರಿಯಾ ಅಂತ.
ಏನು ಪ್ರಾಬ್ಲಮ್?
ಇಲ್ಲಿ ಬಲ್ಪ್ ಮಾಡ್ತೇನೆ ಅಂತ ಹೇಳಿ ರಾಜಶೇಖರ್ ಚಿಕ್ಕಮಠ ಅಂತ ಹೇಳಿ ಮರ್ಯಾದಾಗ ಒಂದು ಆಫೀಸ್ ಮಾಡ್ಕೊಂಡಿದ್ದಾರೆ. ಬಲ್ಬ್ ಮಾಡ್ತೇನೆ ಅಂತ ಹೇಳಿ ಎಲ್ಲರ ಕಡೆಯಿಂದ ದುಡ್ಡು ತೊಗೊಂಡಾರ್ರಿ. ಒಂದು ಕಿಟ್ಟಿಗೆ 11,000 ಅಂತ ಹಿಂಗೆ ತೊಗೊಂಡಾರ. ಒಬ್ಬೊಬ್ಬರ 1,80,000, 2 ಲಕ್ಷ ಹಿಂಗೆ ಎಲ್ಲರೂ ಕಿಟ್ ತೊಗೊಂಡಾರ. ನಿಮಗೆ ಪೇಮೆಂಟ್ ಮಾಡ್ತೇವೆ ಅಂತ ಹೇಳಿ ಒಂದು ತಿಂಗಳು 2 ತಿಂಗಳು ಮಾಡ್ದಂಗೆ ಮಾಡಿ ವಾಪಸ್ ಮಾಡೇ ಇಲ್ರಿ. ಪೊಲೀಸ್ ಸ್ಟೇಷನಿಗೆ ಬಂದು ಕಂಪ್ಲೇಂಟ್ ಮಾಡಿದ್ವಿ. ಅವ್ರು ಕಸ್ಟಡಿ ಒಳಗೆ ತೊಗೊಂಡಿದ್ದಾರೆ. ಅದು ಏನಂತ ಹೇಳಿ ಒಂದು ಸ್ವಲ್ಪ ನಮ್ಗೆ ನ್ಯಾಯ ಕೊಡಿಸಿದ್ರು.
ನಿಮ್ಮ ಹೆಸರು ರೀ ಮೇಡಮ್?
ಲಕ್ಷ್ಮೀ ರೀ.
ಏನು ಸಮಸ್ಯೆ?
ಸಮಸ್ಯೆ ಏನೂ ಇಲ್ರಿ ಸರ, ನಂದು ಕೆಲ್ಸದ್ದು ಪೇಮೆಂಟ ಕೊಟ್ಟಿಲ್ರಿ ಸರ್. ಅವರು 6 ತಿಂಗಳದ್ದು ದುಡ್ಸ್ಕೊಂಡ್ ಕೇಸಿಂದ ಹಂಗ ಬಿಟ್ಟಾರಿ. ಕೇಳೋಣ ಪಗಾರ ಕೇಳೋಣ ಏನೈತಿ ಹೊಲಸೊಲಸ್ ಮಾತಾಡ್ತಾರ್ರಿ ಅವ್ರು. ಮತ್ತು ಏನು ಮಾಡ್ಬೇಕು ಹೇಳ್ರಿ ಸರ. ಈಗ ದುಡ್ದಿದ್ದು ರೊಕ್ಕ ಸುಮ್ಕೆ ಕೊಡೋದು ಯೋಗ್ಯತೆ ಇರ್ಲಿಕ್ಕಂದ್ರೆ ಯಾಕೆ ದುಡಿಸ್ಕೋಬೇಕ್ರಿ ಸರ? ಬಿಡ್ಬೇಕಿಲ್ರಿ ಸರ. ಮತ್ತು ರಿಚ್ ಫ್ಯಾಮಿಲಿ ನಿಂತು ಬಂದೀನಿ ಹಂಗೆ ಹಿಂಗೆ ಅಂತ ಹೇಳ್ತಾರ. ನಮ್ಮ ಮೇಡಮರ ಮನಿತನ ಹೋಗಿದ್ದಕ್ಕೆ ಏನೈತಿ ಅವ್ರ ಸಪೋರ್ಟ್ ಇದ್ದಲ್ಲೇ ನಾವು ಇಲ್ಲಿ ತನಕ ಬಂದೇವ್ರಿ ಸರ. ಇಲ್ಲಿಕಂದ್ರೆ ನಾವು ಇದು ಗೊತ್ತನ್ನೂ ಹಾಕಿದ್ದಿಲ್ರಿ ಸರ ನಮ್ಗೆ ಇದ್ದಿದ್ದು ಹೇಳ್ಬೇಕಂದ್ರಿ. ಪಾಪ ನಾವು 9:30 10 ಗಂಟೆ ತನನು ಅವ್ರ ಮನೆ ತನ ಹೋಗಿ ಕೇಸಿಂದ ಏನೈತಿ ರಿಕ್ವೆಸ್ಟ್ ಮಾಡಿಕೊಂಡು ಅವ್ರಿಗೆ ಕೈಕಾಲು ಹಿಡಿದಿಂದನ ನಮ್ಗೆ ಈ ಇಂಥವ್ರದ್ದು ಹಿಂಗಂತ ಹೇಳಿ ಕೇಸಿಂದ ಗೊತ್ತಾಗೈತ್ರಿ ಸರ್. ನಮಗಂತ್ರೂ ಜಗ್ಗಿ ಬುದ್ಧಿ ಭೇಟಾಗೈತೆ ನೋಡ್ರಿ ಸರ್. ಯಾರು ನಮಗತ್ಲೇನೆ ಯಾರು ಒಬ್ರು ಇಂಥ ಫ್ರಾಡ್ ಕೆಲಸ ಯಾರು ಮಾಡಾಕನು ಹೋಗ್ಬಾರ್ದು. ಆಮೇಲೆ ಏನೈತಿ ನೀವು ಮೋಸ ಹೋಗಾಕೂ ಹೋಗ್ಬಾರ್ದು ನೋಡ್ರಿ ಸರ್. ಈಗ ದುಡ್ಯಾಕತ್ತಾರನು ಸುಮ್ಕೆ ಏನೈತಿ ಇನ್ನೇನೈತಿ ಅಗ್ರಿಮೆಂಟ್ ಮಾಡ್ಕೊಂಡೆ ಮತ್ತೊಬ್ರ ಮನೆ ಕೆಲ್ಸಕ್ಕೆ ಹೋಗ್ಬೇಕ ಅನ್ನೋದನ್ನು ಗೊತ್ತಾಯ್ತು ನೋಡ್ರಿ ಸರ್ ನನಗೂ.
ನಿಮ್ಮ ಹೆಸರು ರೀ?
ಪದ್ಮಾವತಿ ರೀ.
ಏನು ನಿಮ್ಮ
ನಿಮ್ ಏನ್ ಪ್ರಾಬ್ಲಮ್ ಆಗೈತಿ? ಸಮಸ್ಯೆ?
ನಮ್ದು ಬಲ್ಪ್ ರಾಜಶೇಖರ ಅನ್ನರ್ರಿ, ಬಲ್ಪ್ ಮಾಡ್ತೇವಂತ ನಮ್ಮ ಅಮರ್ಗೋಳ ಜಡ್ಜ್ ಕಾಲನಿ ಒಳಗೆ ಬಂದ್ರಿ. ಅದಕ್ಕೆ ನಾವು ದುಡ್ಡು ಕೇಳಿದ್ವಿ ರೀ. ದುಡ್ಡು ಕೇಳಿದಕ್ಕೆ ಅದಕ್ಕೆ ಕೊಡ್ತೇವಿ ಕೊಡ್ತೇವೆ ಅಂತ ಒಂದು 4 ತಾರೀಕು ಹೇಳೋದು, 15 ತಾರೀಕು ಹೇಳೋದು, 20 ಹೇಳೋದು, ಆಮೇಲೆ ಮತ್ತೆ ಹಿಂಗೆ ಎಷ್ಟೋ ದಿವಸ ಜನವರಿಲಿಂತ್ರನೇ ಹಿಂಗೆ ಕಾಡಿಸ್ಕೊಂತಾನೆ ಬಂದಾರ್ರಿ. ಬಂದ್ರೆ ಇನ್ನೂವರೆಗೆ ಈಗ ಅಕ್ಟೋಬರ್ ಬಂತ್ರಿ. ಈಗ ಇನ್ನೂವರೆಗೆ ಇಲ್ರಿ. ಇಲ್ಲಿ ಪೊಲೀಸ್ ಒಳಗೆ ತನಿಖೆ ನಡ್ದೈತಿ. ಅದಕ್ಕೆ ನಾವು ಮನಿ ಲೋನ್ ಆಕತಿ ಅಂತ ಹೇಳಿ ನಾವು ಹಿಂಗೆ ಬಂದು ನಾವು 11,000 ರೂಪಾಯಿ ಕಟ್ಟಿಸ್ಕೊಂಡು ದುಡ್ಡು ನೀವು ಕೊಟ್ರೆ ನೀವು ನಮಗೂ ನಿಮಗೂ ಅನುಕೂಲ ಆಕತ್ರಿ, ಇದು ಮಾಡ್ತೈತೆ ಅಂತ 4,000 ರೂಪಾಯಿ ತಿಂಗಳಿಗೆ ಅಂತ ಹೇಳಿ ಇದು ಮಾಡಿದ್ರಿ. ಬಂದದಕ್ಕೆ ನಾವು ಮಾಡ್ಕೊತ ಹೊಂಟ್ರಿ. ಹೊಂಟ್ರೆ ಇಷ್ಟು ನಮಗೂ 9 ಕಿಟ್ ಆಗ್ಯಾರ ಟೋಟಲ್. ಅದಕ್ಕೆ ಒಂದೊಂದು ಕಿಟ್ಟಿಗೆ 11,000 ರೂಪಾಯಿ ರೀ. ಅದಕ್ಕೆ ಇನ್ನೂವರೆಗೂ ಸುದ್ದಿಲ್ರಿ, ಏನಿಲ್ಲ. ಅದಕ್ಕೆ ದುಡ್ಡು ಕೇಳಿದ್ರೆ ಇನ್ನೂ ಕೊಡ್ತೇನೆ ಕೊಡ್ತೇನೆ ಅಂತ ಬಾಯಾಗ ಅಷ್ಟೇ ಐತ್ರಿ. ಇನ್ನೂ ಇದು ಇವತ್ತಿಗೂ ದುಡ್ಡು ಕೊಟ್ಟಿಲ್ರಿ. ಈಗ ಅವಳ ಒಳಗೆ ಪೊಲೀಸ್ ಒಳಗೆ ತನಿಖೆ ನಡ್ದೈತ್ರಿ.
Mandal sir, वो कट हुआ वो नेटवर्क, ये हुआ, ये भी ना मेरा नंबर है।
hello.
वो क्या हुआ उनको लेके?
हाँ हाँ हाँ, ठीक है।
क्या आपको कुछ नहीं मिला क्या इधर? आपको मतलब प्रोडक्ट ही आपका नहीं है?
प्रोडक्ट भी मेरा नहीं है, कुछ भी मेरा नहीं है। वो उधर का वो लोकल जीएसटी, उन लोग जीएसटी मना के काम शुरू किया, मेरा कुछ उसमें कुछ लेन देन है ही नहीं है।
ओके, उसमें लेकिन वो शशिधर आपका इसमें तो काम नहीं करता सर?
नहीं, पहले काम करता था, बीच में छोड़ के चला गया सब। बाद में फिर एक 15 एक महीने से मिलके काम करता बोल के बताया मुझे।
हाँ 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 हाँ।
ठीक है काम करो बोल के बोला। वो बाद में क्या बोला, इधर बिजनेस शुरू किया, ऐसा ऐसा कस्टमर को पैसा देने का है बोल के बोला। मैं बोला तो मैं 30 लाख मेरे अकाउंट में, कंपनी अकाउंट में डाल दो, मैं 2 महीने में आपको क्लियर करके देता, आप काम करना, उसको से मैं काट के रख देता बोला।
लेकिन ये एक्सिस बैंक में तो जमा किया ना सर वो अमाउंट।
नहीं, एक्सिस बैंक के बोले तो पैसा का लेन देन हो बोले तो उसको दिया, वो दिया है उतना ही।
सत्य मंडल बोलते हैं, ये टेलीफोन नंबर भी आपका ही है।
नहीं है मैंने आप भेजा, मैं देखा उस दिन वो 2 लाख का, वो 2 लाख का भेजा ना,
हम्म हम्म।
वो पैसा मैं अकाउंट से भेजने के लिए बोला, वो बाद में मुझे कैश दे दिया, मैं उसको भेज दिया, बस उतना ही।
मतलब मटेरियल भेजे, पैसा ले लिया उतना ही।
उतना ही, उतना ही। मेटेरियल का नहीं है,
हाँ,
मेटेरियल का नहीं है। मेटेरियल का पैसा वो तो पहले मेटेरियल बोले तो दूसरा कंपनी से मंगाया सर, मेरा पास से भी नहीं लिया वो।
तो आपको पैसा क्यों भेजा वो?
कौन? नहीं, मुझे क्या वो देखो, मुझे नहीं भेजा है, दूसरा को भेजा है। देखो
नहीं, सत्य मंडल बोल के है, एक्सिस बैंक आपका नहीं है वो?
मेरा है,
हाँ,
मेरा ही है, मैं बोला मेरा है बोल के बोला मैं।
नहीं आपका है तो आप क्यों लिया पैसा? मतलब बिना मटेरियल है, बिना ये।
नहीं, पैसा का लेन देन रहता है सर, पैसा का लिया क्यों लिया बोले तो मैं तो उसको पास से वो दिया है, मैं लिया, मैं दिया वो लिया है, पैसा का लेन देन है, उसके तो बिजनेस का लेन देन तो कुछ भी नहीं था ना।
लेकिन मटेरियल का वास्ते नहीं है वो।
नहीं नहीं नहीं।
अच्छा, ऐसा ही लेन देने का है। ठीक है, ठीक है।
हाँ ठीक है सब, कब जरूरत पड़े तो फोन करो, मैं आपको बात करते रहता, प्रॉब्लम नहीं है।
ठीक है, ठीक।
हाँ हाँ।
ಈ ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್, ಕಿಟಲ್ ಕಾಲೇಜ್ ಹತ್ತಿರ, TB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.